ನಮ್ಮ ಗ್ರಹದಲ್ಲಿ ಐದು ಬಲವಾದ ಮಹಾಸಾಗರಗಳಿವೆ. ಅವು ಪೆಸಿಫಿಕ್, ಇಂಡಿಯನ್, ಅಟ್ಲಾಂಟಿಕ್, ದಕ್ಷಿಣ ಮತ್ತು ಆರ್ಕ್ಟಿಕ್. ಇಂದು Wonder Facts ಎಪಿಸೋಡಿನಲ್ಲಿ ನಾವು ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಮುಳುಗುತ್ತಿದ್ದೇವೆ, ಭೂಮಿಯಲ್ಲಿನ ಎರಡನೇ ದೊಡ್ಡದು. ಅಟ್ಲಾಂಟಿಕ್ ಮಹಾಸಾಗರಕ್ಕೆ ಗ್ರೀಕ್ ದೇವರಾದ ಅಟ್ಲಾಸ್ ಅವರ ಹೆಸರನ್ನು ಇಟ್ಟಿದ್ದಾರೆ ಎಂದು ನಂಬಲಾಗುತ್ತದೆ. ಭೂಮಿಯನ್ನು ಸಂಪೂರ್ಣವಾಗಿ ನೋಡಿದರೆ ಅದರ ಬಹುಪಾಲು ಭಾಗವನ್ನು ನದಿಗಳು, ಸರೋವರಗಳು ಮತ್ತು ಮಹಾಸಾಗರಗಳನ್ನು ಒಳಗೊಂಡಂತೆ ನೀರು ಆವರಿಸಿದೆ. ನದಿಗಳು, ಸರೋವರಗಳು ಮತ್ತು ಸಮುದ್ರಗಳ ನೀರನ್ನು, ಅಂದರೆ ಭೂಮಿಯಲ್ಲಿರುವ ಎಲ್ಲಾ ನೀರನ್ನು ಸೇರಿಸಿದರೆ ಅದನ್ನು ವರ್ಲ್ಡ್ ಓಷನ್ ಎಂದು ಕರೆಯಲಾಗುತ್ತದೆ. ನಾವು ಮನುಷ್ಯರು ಭೂಮಿಯ ನಾಲ್ಕಿನಲ್ಲಿ ಒಂದರಲ್ಲಿ ಮಾತ್ರ ವಾಸಿಸುತ್ತೇವೆ ಎಂಬುದು ನಿಮಗೆ ತಿಳಿದಿರಬಹುದು. ಮತ್ತೆ ಉಳಿದದ್ದು ಅದು ಅಂತ್ಯವಿಲ್ಲದ ನೀರು. ಅದರರ್ಥ ಮಹಾಸಾಗರಗಳು. ನಮ್ಮ ಭೂಮಿ ಸೌರಮಂಡಲದಲ್ಲಿ ಸಮುದ್ರಗಳನ್ನು ಹೊಂದಿರುವ ಏಕೈಕ ಗ್ರಹವಾಗಿದ್ದು ಅದರ ಮೇಲ್ಮೈಯ ಸುಮಾರು ಎಪ್ಪತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಅನ್ನು ಆವರಿಸಿದೆ. ಆದರೆ ಭೂಮಿಯಲ್ಲಿ ಎಷ್ಟು ನೀರಿದೆ ಎಂದು ನಿಮಗೆ ಗೊತ್ತೇ? ಇದನ್ನು ಊಹಿಸಲು ಇಲ್ಲಿದೆ ಒಂದು ಅಂಕಿ. ಎಲ್ಲಾ ಸಮುದ್ರಗಳು ಮತ್ತು ಸಾಗರಗಳ ಒಟ್ಟು ವಿಸ್ತೀರ್ಣ ಸುಮಾರು ಮುನ್ನೂರ ಅರವತ್ತೊಂದು ಮಿಲಿಯನ್ ಚದರ ಕಿಲೋಮೀಟರ್. ಅದು ಮಂಗಳ ಗ್ರಹದ ಗಾತ್ರದ ಸುಮಾರು ದ್ವಿಗುಣ ಮತ್ತು ನಮ್ಮ ಚಂದ್ರನಿಗಿಂತ ಸುಮಾರು ಒಂಬತ್ತು ಪಟ್ಟು ದೊಡ್ಡದು. ನೀವು ಈಗಾಗಲೇ ತಿಳಿದಂತೆ ಭೂಮಿಯಲ್ಲಿ ಐದು ಮಹಾಸಾಗರಗಳಿವೆ. ಹೌದು, ಅಟ್ಲಾಂಟಿಕ್ ಎರಡನೇ ಅತಿದೊಡ್ಡ ಮತ್ತು ಅತಿ ಆಳವಾದವುಗಳಲ್ಲಿ ಒಂದಾಗಿದೆ. ಇದು ಭೂಮಿಯ ಮೇಲ್ಮೈಯ ಇಪ್ಪತ್ತೈದು ಪರ್ಸೆಂಟ್ ವಿಸ್ತೀರ್ಣವನ್ನು ಆವರಿಸುತ್ತದೆ. ಈ ಮಹಾಸಾಗರ ಜುರಾಸಿಕ್ ಅವಧಿಯಲ್ಲಿ ರೂಪುಗೊಂಡಿತು ಮತ್ತು ಇದರ ಆಕಾರವು ಸಂಖ್ಯೆ ಎಂಟನ್ನು ಹೋಲುತ್ತದೆ. ಇದಕ್ಕೆ ಭಯಾನಕ ಹೆಸರು ಇತ್ತು. ಇದು ಅಪಘಾತಗಳು ಮತ್ತು ಅಪಾಯಗಳಿಂದ ತುಂಬಿದೆ ಎಂದು ಜನರು ಭಾವಿಸುತ್ತಿದ್ದರು. ಅದಕ್ಕಾಗಿಯೇ ಅದನ್ನು ಹೆಚ್ಚಾಗಿ ಕತ್ತಲೆಯ ಸಮುದ್ರ ಎಂದು ಕರೆಯಲಾಗುತ್ತಿತ್ತು. ಮತ್ತು ಕೇಳಿ, ಅದು ಶಾಂತ ಮಹಾಸಾಗರದ ಅರ್ಧದ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡದು. ಅಟ್ಲಾಂಟಿಕ್ ಮಹಾಸಾಗರವು ಐದು ಖಂಡಗಳನ್ನು ವ್ಯಾಪಿಸಿದೆ: ಏಷ್ಯಾ, ಯುರೋಪ್, ಆಫ್ರಿಕಾ, ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ. ಇದು ವಾಸ್ತವವಾಗಿ ಒಂದು ನೂರು ಮೂವತ್ಮೂರು ವಿಭಿನ್ನ ದೇಶಗಳ ಕರಾವಳಿಯನ್ನು ರಚಿಸುತ್ತದೆ. ಉತ್ತರದಲ್ಲಿ ಇದು ಆರ್ಕ್ಟಿಕ್ ಮಹಾಸಾಗರವನ್ನು ಸೇರಿಸುತ್ತದೆ ಮತ್ತು ದಕ್ಷಿಣದಲ್ಲಿ ಅಂಟಾರ್ಕ್ಟಿಕಾವನ್ನು ಸಂಪರ್ಕಿಸುತ್ತದೆ. ಅಟ್ಲಾಂಟಿಕ್ ಮಹಾಸಾಗರವು ಭಾರೀ ಒಂದು ನೂರು ಹನ್ನೊಂದು ಎಂಟುನೂರು ಅರವತ್ತಾರು ಕಿಲೋಮೀಟರ್ ಉದ್ದವಿದೆ. ಅದು ಅರವತ್ತೊಂಬತ್ತು ಸಾವಿರ ಐನೂರ ಹತ್ತು ಮೈಲುಗಳು. ಆಳದ ಬಗ್ಗೆ ಮಾತನಾಡುವುದಾದರೆ ಇದರ ಸರಾಸರಿ ಆಳ ಮೂರು ಆರು ನೂರು ನಲವತ್ತಾರು ಮೀಟರ್ ಮತ್ತು ಅತಿ ಆಳವಾದ ಸ್ಥಳ ಮೇಲ್ಮೈಯಿಂದ ಎಂಟು ಮುನ್ನೂರ ಎಪ್ಪತ್ತಾರು ಮೀಟರ್ ಕೆಳಗೆ. ಅಚ್ಚರಿ. ಈ ಮಹಾಸಾಗರವು ಹತ್ತೊಂಬತ್ತು ಅಂಡರ್ ವಾಟರ್ ಕಂದಕಗಳನ್ನು ಹೊಂದಿದೆ. ಅತ್ಯಂತ ಆಳವಾದುದು ಪ್ಯೂರ್ಟೋ ರಿಕೋ ಕಂದಕ. ಇದು ಉತ್ತರ ಅಟ್ಲಾಂಟಿಕ್ನಲ್ಲಿ ಇದೆ. ಇದು ಒಂಬೈನೂರ ಇಪ್ಪತ್ತು ಮೀಟರ್ ಆಳವಾಗಿದ್ದು ಎಂಟುನೂರು ಕಿಲೋಮೀಟರ್ ಉದ್ದವಾಗಿದೆ. ಇದನ್ನು ಪ್ಯಾಸಿಫಿಕ್ನಲ್ಲಿ ಇರುವ ಮರಿಯಾನಾ ಟ್ರೆಂಚ್ ನಂತರ ವಿಶ್ವದ ಎರಡನೇ ಆಳವಾದ ತೋಂಡಾಗಿ ಮಾಡುತ್ತದೆ. ಅಟ್ಲಾಂಟಿಕ್ ಸಮುದ್ರದಲ್ಲಿ ಭೂಮಿಯ ಯಾವುದೇ ಸಮುದ್ರಕ್ಕಿಂತ ಹೆಚ್ಚು ಸಮುದ್ರ ಜೀವಿಗಳಿವೆ. ಡಾಲ್ಫಿನ್ಗಳು ಮತ್ತು ಸಮುದ್ರ ಆಮೆಗಳು, ಸೀಲ್ಗಳು, ಹಂಪ್ಬ್ಯಾಕ್ಗಳು, ಸ್ಟಾರ್ಫಿಶ್ಗಳು, ಕ್ಯಾಟ್ಫಿಶ್ಗಳು, ಪೆಂಗ್ವಿನ್ಗಳು ಮತ್ತು ಅನೇಕ ಶಾರ್ಕ್ಗಳು. ಈ ಸ್ಥಳವು ಜೀವದಿಂದ ತುಂಬಿದೆ. ಈ ಸಮುದ್ರದಲ್ಲಿ ಮಿಡ್ ಅಟ್ಲಾಂಟಿಕ್ ರಿಡ್ಜ್ ಎಂದು ಕರೆಯಲ್ಪಡುವ ನೀರಿನಡಿಯಲ್ಲಿ ಪರ್ವತ ಶ್ರೇಣಿಯಿದೆ. ಇದು ಆಂಡೀಸ್ ಪರ್ವತಗಳಿಗಿಂತಲೂ ಸುಮಾರು ಎರಡು ಪಟ್ಟು ಅಗಲವಿದ್ದು ಐಸ್ಲ್ಯಾಂಡ್ನಿಂದ ದಕ್ಷಿಣಕ್ಕೆ ಸುಮಾರು ಸಾವಿರ ಮೈಲು ವಿಸ್ತರಿಸಿದೆ. ಅಟ್ಲಾಂಟಿಕ್ ಸಮುದ್ರದಲ್ಲಿಯೂ ಅನೇಕ ದ್ವೀಪಗಳಿವೆ. ಕೆಲವು ಬಹಳ ಪ್ರಸಿದ್ಧವಾಗಿವೆ.
ನೀವು ಖಂಡಿತವಾಗಿಯೂ ಬಹಮಾಸ್, ಕೆನರಿ ದ್ವೀಪಗಳು, ಅಜೋರ್ಸ್ ಮತ್ತು ಗ್ರೀನ್ಲ್ಯಾಂಡ್ ಬಗ್ಗೆ ಕೇಳಿರುತ್ತೀರಿ. ಗ್ರೀನ್ಲ್ಯಾಂಡ್ ಅಟ್ಲಾಂಟಿಕ್ನ ಅತ್ಯಂತ ದೊಡ್ಡ ದ್ವೀಪ ಮಾತ್ರವಲ್ಲ, ಅದು ಸಂಪೂರ್ಣ ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡ ದ್ವೀಪ. ಭೂಮಿಯ ಎರಡನೇ ದೊಡ್ಡ ದ್ವೀಪ ನ್ಯೂ ಗಿನಿಯಾ ಆಗಿದ್ದು, ಅದು ಪ್ಯಾಸಿಫಿಕ್ ಸಮುದ್ರದಲ್ಲಿ ಇದೆ. ಅಟ್ಲಾಂಟಿಕ್ ಸಮುದ್ರದಲ್ಲಿ ಎರಡು ಪ್ರಮುಖ ಜಲಸಂಧಿಗಳು ಇವೆ. ಒಂದಾಗಿದೆ ಜಿಬ್ರಾಲ್ಟರ್ ಜಲಸಂಧಿ, ಇದು ಮೊರಾಕೊ ಮತ್ತು ಸ್ಪೇನ್ ನಡುವೆ ಇದೆ. ಮತ್ತೊಂದು ತುರ್ಕಿಯ ಬೋಸ್ಪೋರಸ್ ಜಲಸಂಧಿ. ಇಲ್ಲಿ ಜಗತ್ತಿನ ಕೆಲವು ದೊಡ್ಡ ಸಮುದ್ರ ಬಂದರುಗಳು ಇವೆ. ಉದಾಹರಣೆಗೆ ನೆದರ್ಲ್ಯಾಂಡ್ಸ್ನ ರೋಟರ್ಡ್ಯಾಮ್, ಜರ್ಮನಿಯ ಹ್ಯಾಂಬರ್ಗ್, ಅಮೆರಿಕದ ನ್ಯೂಯಾರ್ಕ್, ಅರ್ಜೆಂಟೀನಾದ ಬ್ಯೂನಸ್ ಐರಿಸ್ ಮತ್ತು ಪನಾಮಾದ ಕೋಲಾನ್. ಅಟ್ಲಾಂಟಿಕ್ ಕಡಲತೀರದ ಬಳಿ ನೀವು ಕೆಲವು ಪ್ರಸಿದ್ಧ ನಗರಗಳನ್ನು ಸಹ ಕಾಣುತ್ತೀರಿ. ಉದಾಹರಣೆಗೆ ಅಮೆರಿಕದ ಮೈಯಾಮಿ, ಬ್ರೆಜಿಲ್ನ ಸಾಂಪೌಲೊ, ದಕ್ಷಿಣ ಆಫ್ರಿಕಾದ ಕೇಪ್ ಟೌನ್, ಯುಕೆಯ ಲಂಡನ್ ಮತ್ತು ಐಸ್ಲ್ಯಾಂಡ್ನ ರೇಕ್ಯಾವಿಕ್. ಮತ್ತು ಜಗತ್ತಿನ ಕೆಲವು ಅತಿದೊಡ್ಡ ನದಿಗಳು ಅಮೆಜಾನ್, ಮಿಸ್ಸಿಸಿಪ್ಪಿ, ಕಾಂಗೋ ಮತ್ತು ನೈಜರ್ ಎಲ್ಲವೂ ಅಟ್ಲಾಂಟಿಕ್ಗೆ ಸೇರುತ್ತವೆ. ಅಟ್ಲಾಂಟಿಕ್ಕಿಂತ ಹೆಚ್ಚು ಅಲೆಗಳಿರುವ ಸಮುದ್ರವಿಲ್ಲ. ಇದು ಅತ್ಯಂತ ಶಕ್ತಿಶಾಲಿ ಅಲೆಗಳಿಗೆ ಪ್ರಸಿದ್ಧವಾಗಿದೆ. ಕೆಲವು ಅಲೆಗಳು ಐವತ್ತು ಅಡಿ ಎತ್ತರಕ್ಕಿಂತ ಹೆಚ್ಚಾಗುತ್ತವೆ. ತುಂಬಾ ಕಿಡಿ ಅಲ್ಲವೇ? ಈ ಸಮುದ್ರದಲ್ಲಿ ಭಾರೀ ಹಿಮಪರ್ವತಗಳನ್ನು ಕಾಣಬಹುದಾದ ಸ್ಥಳಗಳು ಇವೆ. ಒಂದು ಸಾವಿರ ಒಂಬೈನೂರ ಹನ್ನೆರಡರ ಏಪ್ರಿಲ್ ಹದಿನೈದರಂದು ಆ ಸಮಯದ ಅತಿದೊಡ್ಡ ಹಡಗು ಟೈಟಾನಿಕ್ ಆ ಹಿಮಪರ್ವತಗಳಲ್ಲಿ ಒಂದಕ್ಕೆ ಡಿಕ್ಕಿ ಹೊಡೆದು ಕೇವಲ ಎರಡು ಗಂಟೆಯ ಅರ್ಥದಲ್ಲಿ ಮುಳುಗಿತು. ಅಟ್ಲಾಂಟಿಕ್ ಸಮುದ್ರದ ಒಂದು ವಿಚಿತ್ರ ಪ್ರದೇಶವನ್ನು ಬರ್ಮುಡಾ ಟ್ರೈಯಾಂಗಲ್ ಎಂದು ಕರೆಯಲಾಗುತ್ತದೆ. ಇದು ಅಟ್ಲಾಂಟಿಕ್ನ ಹೃದಯದಲ್ಲಿ ಇರುವ ಭಾರೀ ಸಮುದ್ರ ವಿಸ್ತಾರವಾಗಿದೆ. ಈ ತ್ರಿಭುಜವು ಫ್ಲೋರಿಡಾ, ಬರ್ಮುಡಾ ಮತ್ತು ಪೋರ್ಟೊ ರಿಕೋವನ್ನು ಸಂಪರ್ಕಿಸುತ್ತದೆ. ನಂತರ ಫ್ಲೋರಿಡಾಕ್ಕೆ ವಾಪಸ್ಸು ಹೊತ್ತಿದೆ. ಇದು ಎಂಟುನೂರು ಟ್ರಿಪಲ್ ಶೂನ್ಯ ಚದುರಿದ ಕಿಲೋಮೀಟರ್ ಗಾತ್ರದ ಪ್ರದೇಶವನ್ನು ತಲುಪುತ್ತದೆ. ಕೆಲವು ಜನ ಅದನ್ನು ಬರ್ಮುಡಾ ತ್ರಿಕೋಣ ಎಂದು ಕರೆಯುತ್ತಾರೆ, ಇನ್ನು ಕೆಲವರು ಅದನ್ನು ದೇವರ ತ್ರಿಕೋಣ ಎಂದು ಭಯದಿಂದ ಕರೆಯುತ್ತಾರೆ, ಏಕೆಂದರೆ ಇದು ಅದರ ಗುಪ್ತ ಘಟನೆಗಳಿಗೆ ಜಗತ್ತಾದಲ್ಲಿ ಕದನವನ್ನು ಹೊತ್ತಿದೆ. ಕೆಂಡಗಳು ಮತ್ತು ವಿಮಾನಗಳು ಈ ಪ್ರದೇಶವನ್ನು ಪ್ರವೇಶಿಸಿದ್ದು ನಂತರ ಸಂಪರ್ಕ ಕಳೆದುಕೊಂಡಿವೆ ಮತ್ತು ಕಬ್ಬಿಣರಹಿತವಾಗಿ ಕಾಣದಿದ್ದವು. ಅನೇಕ ದೊಡ್ಡ ನೌಕೆಗಳು ಮತ್ತು ವಿಮಾನಗಳು ಇಲ್ಲಿ ಹಲವು ವರ್ಷಗಳ ಕಾಲ ಕಾಣದಿವೆ. ಇಂದುವರೆಗೆ ಆ ಅವಶೇಷಗಳಲ್ಲಿ ಕೆಲವೇ ಪುಟಿದ ಹೊತ್ತವುಗಳು ಸಮುದ್ರದ ಆಳಕ್ಕೆ ಪತ್ತೆಯಾಗಿವೆ. ನಮ್ಮ ಅಟ್ಲಾಂಟಿಕ್ ಮಹಾಸಾಗರ ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಾಕಿ. ನಾವು ನಿಮ್ಮಿಂದ ಕೇಳಲು ಎದುರು ನೋಡುತ್ತಿದ್ದೇವೆ. ಮತ್ತು ಇನ್ನಷ್ಟು ಅದ್ಭುತ ವಿಷಯಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನೋಡು ಮತ್ತು ಧನ್ಯವಾದಗಳು.